ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮಾವಾದಿಶಂ ಆಯುಷ್ಮಾನ್ ವಿಶ್ವತಃ ಪ್ರತ್ಯಂಗ್ ಆಯುಷಾ ಸಂವೃ ತೇಜೋಸಿ ತತ್ವ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬಾ, ಒಂಚೂರು ಹಿಂದೆ ಬಾ, ಒಂಚೂರು ಹಿಂದೆ ಬಾ.
ತಿರುವಣ್ಣಾಮಲೈ ಟೆಂಪಲ್ ಹೋಗಿದ್ರಾ? ತಿರುವಣ್ಣಾಮಲೈ, ತಿರುವಣ್ಣಾಮಲೈ ತುಂಬ ಒಳ್ಳೆಯ ದೇವಸ್ಥಾನ.
ಕೊಡು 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 ಕೊಡು, ತಟ್ಟಿ ಕೊಡು.
ಓಂ ಶಕ್ತಿ ಮೂರ್ತಿಯಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮೂರ್ಗೆ ಒಳ್ಳೇದಾಗಲಿ ಅಂತ ನಾವೆಲ್ಲ ಶಕ್ತಿಗಳು ಹೋಗಿ ಬಂದು ಅವ್ರಿಗೆ ಒಳ್ಳೇದಾಗಲಿ. 106 ಜನ ಹೋಗ್ತಾ ಇದ್ದೀವಿ ನಮ್ಮ.
ತಾಯಿಯ ಕೃಪೆ ಎಲ್ಲ ಶಿಡ್ಲಘಟ್ಟ ತಾಲೂಕು ಸಮಸ್ತ ಜನರ ಮೇಲೆ ಇರಲಿ. ಇವತ್ತು ನಮ್ಮ ಮಹಿಳೆಯರು ಹೋಗ್ತಿದ್ದಾರೆ ಓಂ ಶಕ್ತಿ ತಾಯಿ ದರ್ಶನ ಪಡ್ಕೊ ಬರೋದಕ್ಕೆ. ಅವ್ರ ದರ್ಶನ ಚೆನ್ನಾಗಾಗಿ ಒಳ್ಳೆ ದರ್ಶನ ಪಡ್ಕೊಂಬಂದು ನಮ್ಗೆಲ್ಲರಿಗೂ ಬೇಡ್ಕೊಂಡು ಎಲ್ಲಾರ್ದು ಇಷ್ಟ ಕಾಮ್ಯಗಳು ಏನೇನಿದೆ ಎಲ್ಲಾರ್ದು ಪೂರ್ಣಗೊಳ್ಳಿ ಅಂತ ಅವ್ರಿಗೆಲ್ಲರಿಗೂ ಶುಭ ಜರ್ನಿಯನ್ನು ಕೋರ್ತೀನಿ. Thank you.
ಸೊನ್ನೇನಹಳ್ಳಿ ಗ್ರಾಮದಿಂದ ಪ್ರತಿ ವರ್ಷವೂ ಓಂ ಶಕ್ತಿ ಮೇಲ್ಮತ್ತೂರು ಓಂ ಶಕ್ತಿ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಹೋಗ್ತಾಯಿದ್ರು. ಹಾಗಾಗಿ ಈ ವರ್ಷವೂ ನೂರಾರು ಮಹಿಳೆಯರು, ಮಹನೀಯರು, ಹುಡುಗರು ಎಲ್ಲರೂ ಮೇಲ್ಮತ್ತೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ದೇವರು ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ನಾಡಿನ ಜನರಿಗೆ ಎಲ್ಲರಿಗೂ, ನಮ್ಮ ಊರಿನ ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ಆ ದೇವರು ಓಂ ಶಕ್ತಿ ಎಲ್ಲರಿಗೂ ಆಯುಷ್ಯ ಕೊಡಲಿ, ಇದೇ ಥರ ಮುಂದುವರ್ಸ್ಕೊಂಡು ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ.